ಹಾಗೆ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಸಾರಿ ಕೇಳ್ಬಿಡ್ತೀನಿ. ಸಾರಿ ಕೇಳೋದಕ್ಕೆ ರೀಸನ್ನು ಅದನ್ನು ಹೇಳೇ ಹೇಳ್ತೀನಿ. ಸಾರಿ ಕೇಳಿದೆ ಅಂತಂದರೆ, ಕಾರುಣ್ಯಗಿಂತಲೂ ರಾಮು ಒಂದು 3 ವರ್ಷ ದೊಡ್ಡವನಿರ್ಬೋದು ಅಷ್ಟೇ. ಬಟ್ ತಗೊಂಡೋಗಿ ಇವಾಗ ನಾನು ಕಾರುಣ್ಯನ ಚಿಕ್ಕ ಮಗು ಮಾಡಿಬಿಟ್ಟು ರಾಮುನ SSLCಗೆ ಹಾಕ್ಬಿಟ್ಟಿದ್ದೀನಿ. ನನ್ನ ಸಲ ತಲೆನೇ ಸರಿ ಇಲ್ಲ ನನಗೆ. ಆಮೇಲೆ ವಿವರ್ಸ್ ವಿಜಯಲಕ್ಷ್ಮಿ ಅನ್ನೋರವರು 2-3 ದಿವಸದಿಂದ ಹೇಳ್ತಾನೆ ಇದ್ದಾರೆ, ನೋಡಿ ಕಾರುಣ್ಯಗಿಂತಲೂ ರಾಮು 3 ವರ್ಷ ದೊಡ್ಡವನು ಅಷ್ಟೇ, ಅದ್ಯಾಕೆ ರಾಮುನ SSLC ಮಾಡಿದ್ದೀರಾ, ಕಾರುಣ್ಯನ ಚಿಕ್ಕವನ್ ಮಾಡಿದ್ದೀರಾ ಅಂತ. ಅದಕ್ಕೆ ರಾಮುನ ಚಿಕ್ಕವನ್ ಮಾಡೋದಾ ಅಥವಾ ಕಾರುಣ್ಯನ ದೊಡ್ಡವನ್ ಮಾಡೋದಾ, ನನಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ದಯವಿಟ್ಟು ಇದಕ್ಕೊಂದು ಕಮೆಂಟ್ ಮಾಡಿ ಹೇಳ್ಸ್ಬಿಡಿ. ಇಲ್ಲ ರಾಮು ಲೆವೆಲ್ಗೆ ಕಾರುಣ್ಯನ ತೊಗೊಂಡು ಹೋಗೋದಾ, ಇಲ್ಲ ಕಾರುಣ್ಯ ಲೆವೆಲ್ಗೆ ರಾಮನ್ ತೊಗೊಂಬರೋದಾ, ನೀವೇ ಹೇಳಬೇಕು. ಇವಾಗ ನನ್ನ ತಲೆ ಏನು ಕೆಲಸ ಮಾಡ್ತಾಯಿಲ್ಲ ಸುಮ್ಮನೆ. ಇಲ್ಲ, ನೀವೇ ಹೇಳಬೇಕು ನನಗೆ. ಕಾರುಣ್ಯ ಏಜ್ಗೆ ರಾಮು ಬರಲಿನ ಅಥವಾ ರಾಮು ಏಜ್ಗೆ ಕಾರುಣ್ಯ ಬರಲಿನ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಹಾಂ, ವಿಡಿಯೋ ಏನಾದರೂ ಮಿಸ್ಟೇಕ್ ಆಗಿದೆ ದಯವಿಟ್ಟು ನನ್ನನ್ನು ನಿಂದಿಸ್ಬಿಡಿ. ಅದು ಕಾರಣ ಹೇಳೋಕ್ಕೂ ನಂಗೆ ಆಗ್ತಾಯಿಲ್ಲ, ಸಾರಿ. ನೀವೇ ಕಮೆಂಟ್ ಮಾಡಿ, ನೀವೇನು ಹೇಳಿದ್ರೆ ಅದೇ ಮಾಡ್ತೀನಿ. ಇನ್ನೂ ಬಂದಿಲ್ಲ ನಮ್ಮ ಸವಿತಾ ಮನು, ಇನ್ನೂ ಬಂದಿಲ್ಲ ಅತ್ತೆ. ನಾನು ಬರೋ ಟೈಮ್ ವ್ಯಾನು ಬರ್ತದೇಳು. ಇಲ್ಲ ನಡಿ, ನಾನು ಕರ್ಕೊಂಬರ್ತೀನಿ. ಇಲ್ಲ ಇವಾಗ ಹೋಗೋ ಬರ್ತಿದ್ದೀರಿ ಇಬ್ರು, ಹಂಗೆ ಹೋಗೋಣ ಕರ್ಕೊಂಡು. ಹೊಡ್ಬಾ ಹೊಡ್ಬಾ ಹೊಡ್ಬಾ. ಲೈ ಬ್ಯಾಗ್ನಾಗ ಬಿಸಾಕಿದ್ವಾ?
ಅಜ್ಜಿ, ಎಷ್ಟು ಅನ್ಸುತ್ತೆ ಹೇಳತ್ತೆ ಬ್ಯಾಗು?
ಎತ್ಕೊಂಬಪ್ಪ. ಓ ಇವಳು ನೋಡಪ್ಪ ಎಷ್ಟಪ್ಪನ ಬ್ಯಾಗ್ ಎತ್ಕೊಂಬತ್ತಾವಳೆ. ರಾಮು ಇದೇನೋ ಬ್ಯಾಗು?
ಹ್ಞೂ ಅಜ್ಜಿ. ಸವಿತಾ ಆಂಟಿ, ಸವಿತಾ ಆಂಟಿ, ಸವಿತಾ ಆಂಟಿ, ಇವತ್ತು ಮನುಗೆ ಸರ್ಕಲ್ ಏಟ್ ಬಿತ್ತು.
ಯಾಕೆ ಯಾಕಮ್ಮ ಚೈತನ್ಯ?
ಅಜ್ಜಿ, ಅದೇ ಮನು ಟೆಸ್ಟ್ ಒಳಗೆ ಇನ್ನೊಬ್ಬ ಹುಡುಗನ ನೋಡ್ಸು ನೋಡ್ಸು ನಂಕ ನೋಡ್ಸು ನೋಡ್ಸು ಅಂತ ಗಲಾಟೆ ಮಾಡ್ತಾ ಇದ್ನು. ಅದೇ ಟೈಮ್ಗೆ ಸರ್ ಬಂದು ಅದಕ್ಕೆ ಹೊಡೆದ್ನು. ಏನ್ ಮಾಡ್ತಾ ಇದ್ಯಾ ನೀನು? ಮನೆಯೊಳಗೆ ಓದ್ಕೊಂತೀರಾ, ಇವಾಗ ಬಂದು ಅವ್ನ್ ಕೇಳ್ತಾ ಇದ್ಯಾ, ನಂಗೆ ತೋರ್ಸು ತೋರ್ಸು ಅಂತ ಹೇಳ್ಬಿಟ್ಟು ಹೊಡೆದ್ರು.
ಅಯ್ಯೋ ನಾವ್ ಹೇಳಿದ್ರೆ ಆತದೇನಮ್ಮ, ನಾವ್ ಹೇಳಿದ್ರೆ ಆತದ? ಮನೆಗ ಟೀಚರ್ ಅವಳೆ, ಆ ಅಮ್ಮನು ಹೇಳ್ಕೊಟ್ರೆ ಈ ಅಮ್ಮನ ಮಗನ್ ಸಾಧೋಗ್ಬಿಡ್ತಾನೆ. ಏ ಏನೋ ಒಂದೊಂದು ನನ್ನ ಮಗನ ಮೇಲೆ ದೂರ ಹೇಳ್ದಿದ್ರೆ ನಿಮ್ಗೇನು ಆಗಲ್ಲಲ್ಲ? ಅವರು ದೂರ ಹೇಳ್ತಾವ್ರೆ ಅಂತ ಯಾಕೆ ಅಂತೀಯ? ಹಾ, ಯಾಕಂತ ಇದೆಯಾ ಅವ್ರು ದೂರ ಹೇಳ್ತಾವ್ರೆ ಅಂತ? ಇವಾಗ ಅವಳು ಬಂದು ಹೇಳಿದ್ದಕ್ಕೆ ತಾನೇ ನಿಂಗೆ ತಿಳಿದಿದ್ವಾ ಅವನೇನು ಓದಿಲ್ಲ, ಅವ್ರ ಇವ್ರ ಹತ್ರ ಕಾಪಿ ಚಂಟ್ ಹೊಡಿತಾವನೆ ಅಂತ. ಮನುಷ್ಯನ ಹೇಳಿದ್ನಲ್ಲ ರೂಪ ಹೇಳ್ಕೊಡ್ತಾಳೆ ಅಂತ. ಕಳ್ಸ ಕಳ್ಸ ರೂಮಕ್ಕೆ ಹಾಕೊಂಡು ಬಾಕ್ಲಾಕಂತೀಯ, ಅದೇನ್ ಮಾಡ್ತೀಯ ಮಾಡು. ನಾನು ನಿಮ್ಮ ಯಜಮಾನ್ಗೂ ಹೇಳ್ತೀನಿ, ನಿಮ್ಮ ಮಾವನ್ಗೂ ಹೇಳ್ತೀನಿ, ಏನಕ್ಕಪ್ಪ ಇಂಗ್ಲೀಷ್ ಮೀಡಿಯಂ ಅಷ್ಟು ದುಡ್ಡು ಕೊಟ್ಟು ಕಳ್ಸೋದು, ಊರಾಗೆ ಹೋಗ್ಲಿ ಬಿಡು ಅಂತ. ಏಯ್ ಕಲ್ಕಂತಾನೆ ಬಿಡತ್ತೆ, ಅವ್ರ ಮಾತಿಗೆ ಏನು ಕೇಳ್ತೀಯ ನೀನು? ಅದೆಲ್ಲ ಕತೆ ಬೇಡ, ನಾನು ನಿಮ್ಮ ಯಜಮಾನು ನಾಳೆ ಸ್ಕೂಲ್ ಹತ್ರ ಹೋಗಿ ಬರ್ತೀನಿ. ಯಪ್ಪನ ಬಂಡವಾಳ ಏನಂತ ತಿಳಿತದೆ. ನನ್ನ ಮಗನ ಮೇಲೆ ಏನನ ಹೇಳ್ದಿದ್ರೆ ತಿಂದನ ಜೀವನನೇ ಆಗಲ್ಲ.
ಚೈತನ್ಯ, ನಡಿ ಮನೆಗೆ ಹೋಗೋಣ.
ಏನೋ ಓದಿ ಓದಿ ದೊಡ್ಡ ವಿಶ್ವೇಶ್ವರಯ್ಯನ ಆಗುವಂಗೆ ಹೇಳ್ತಾರೆ ಇವರು. ಏಯ್ ಅವ್ರು ಹೇಳಿರೋದ್ರಾಗ ಏನು ತಪ್ಪಿಲ್ಲ. ಇವಾಗ ನಾವೇ ಸ್ಕೂಲ್ ಹತ್ರ ಓದ್ತಿರಿಲ್ವಾ, ಆಮೇಲೆ ಹೇಳ್ತೀನಿ ನಿಂಕ. ಅವನೇನ ಓದೋದ್ರಾಗ ಡಲ್ಲವನ ಅಂತ ಹೇಳ್ಬೇಕು, ಅಲ್ಲಿ ತೆಗೆದ್ಬಿಟ್ಟು ಇಲ್ಲೇ ಸ್ಕೂಲ್ಗೆ ಹಾಕ್ತೀನಿ ನಾನು. ಏನಕ್ಕೆ ಅಷ್ಟಷ್ಟು ಫೀಸ್ ಕಟ್ಟಿ ಸ್ಕೂಲ್ ಕಳ್ಸೋದು? ಏನು ಸುಮ್ಮನೆ ಬರ್ತದೆ ದುಡ್ಡು? ಅದ್ಯಾಕಮ್ಮ ಹಿಂಗೆ ಸಾಧಿಸ್ತಾ ಇದ್ದೀರೋ? ನಂಗಂತೂ ತಿಳಿತಾ ಇಲ್ಲ. ಯಾರು ಸಾಧಿಸ್ತಾ ಇಲ್ಲ. ನಡಿಯ ಮನೆಕ, ನಡಿ ಮನೆಕ. ಮೊನ್ನೆ ಅವ್ನು ರಾಮನ್ ಬಂದು ಹೇಳಿದ್ನು ತಾನೆ, ಓದೋದ್ರಾಗ ಹಿಂದವನಂತ ಮೇಷ್ಟ್ರು ಹೇಳಿದ್ರು ಅಂತ. ಅವಾಗ ನಿಮ್ಮ ಯಜಮಾನ್ ಹೇಳಿಲ್ಲ ರೂಪ ಕೈ ಕೇಳ್ಕೊಡು ಓದ್ತಾನೆ ಅಂತ? ಎಲ್ಲ ನೀನು ಮಾಡಿದ್ದು ಹೇಳ್ಕೊಳಕ್ ಹೇಳ್ಕೊಳಕ್ ರೂಮ ಕುಡ್ಸ್ಕೊಂತೀಯ? ಪುನಃ ನಿನ್ನ ಹತ್ರ ಯಾಕೆ ಆ ಮಾತು ವೇಸ್ಟು? ಅವ್ನು ಶಿವನ್ ಕರ್ಕೊಂಡು ನಾಳೆ ಸ್ಕೂಲ್ ಹತ್ರಕ್ಕೆ ಹೋಗಿ ಬರ್ತೀನಿ, ಅವಾಗ ತಿಳಿತದೆ ನಿನ್ನ ಮಗನ ಬಂಡವಾಳ. ಕಲ್ಕಂತಾನೆ ಇವತ್ತಲ್ಲ ನಾಳೆ.
ಇನ್ನತ್ರ ವಾದ ಮಾಡಕ್ ನನ್ನ ಕೈಲಾಗಲ್ಲಮ್ಮ. ಹೌದೇನಾ? ಕೇಳ್ಕೊಂತ ಇದ್ದೇನೆ ಅವ್ರನ್ನೆಲ್ಲ.
ಹ್ಞೂ, ಕೇಳ್ತಾ ಇದ್ನಮ್ಮ. ನಂಗೆ ಓದೋದೇ ತಲೆಗಂತ ಇಲ್ಲ, ಹೋಗು.
ಎಲ್ಲ ನನ್ನ ಕರ್ಮ.
ಅಲ್ಲ ಮವ, ನಿಂಗೆ ಬೀಗ ಒಂದು ಭದ್ರವಾಗಿ ಇಟ್ಕೊಳಕ್ ಬರಲ್ಲ ಏನೋ? ಅದನ್ನ ನಂದಿ ಬೆಟ್ಟ ಇದ್ದಂಗಿತ್ತ ತಲೆ ಮೇಲೆ ಕಂತಿರ್ಗಕ್ಕ. ಮನೆಗೆ ಇಟ್ಬಿಟ್ಟು ಹೋಗಿದ್ದಿದ್ರೆ ಏನಂತೆ? ಅದನ್ನ ಜೋಬಾಗ ಹಾಕಂತೀರಾ? ಹಾಂ, ಮನೆಗೆಲ್ಲ ಅಂತ ಇಕ್ಕಿದ್ರೆ ಬಿದ್ದಿರ್ತಾ ಇಲ್ಲ. ಇವಾಗ ಏನು ಮಾಡೋದು ಹೇಳಿ ನಾವು?
ಅಯ್ಯೋ, ಎಲ್ಲೋ ಬಿದ್ದೋಗ್ಬಿಟ್ಟದಪ್ಪ. ಹೋಗು, ನೀವು ಹೋಗಿದ್ದ ದಿವಸನೇ ಕಳ್ದೋಯ್ತು. ಹುಡ್ಕಿ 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 ನಂಗೆ ಸಾಕಾಗೋಯ್ತು, ಹೋಗು.
ಇವಾಗ ನಾವು ಏನು ಮಾಡೋದು ಹೇಳು, ಎಲ್ಲಿರೋದು ಹೇಳು. ಅದು ಡೋರ್ ಲಾಕ್ ಬೇರೆ ಹೊಡಿಬೇಕು. ಇನ್ನೇನೋ ತಗೊಂಡು ಅಷ್ಟೇ, ಸಲಾ ಗಿಲಾಕ್ ತಗೊಂಡು ಮಿಂಡ್ಬೇಕು.
ಅಯ್ಯ, ಆಗಿದ್ದಾಯ್ತು, ಇನ್ನೇನು ಮಾಡಕತ್ತೈತೆ? ನಮ್ಮ ಅಪ್ಪನ ಬೇಕು ಬೇಕಾಗಿ ಕಲ್ದಾಕದ್ನ ಎಲ್ಲ ಬಿದ್ದೋಗೋದ್ ಬಿಡು, ಮೆಂಡಾಕತ್ತ ಬಾಗಿಲ್ನ.
ಏಯ್, ಮಿಂಡೋದಂದ್ರೆ ಸಾಮಾನ್ಯನಾ? ಅವು ಹಳೆ ಕಾಲದ ಬಾಕ್ಲುಗಳು. ಓ.
ಅಮ್ಮ, ಹೊಟ್ಟೆ ಹಸಿತೈತ್ ನಂಕ.
ಏಯ್, ಸ್ವಲ್ಪ ತೀರಾ ಅಲ್ಲಿ ಚಪ್ಪ ಇಗ್ಲ ಅವ್ನು ಕಿತ್ಕೊಂಬೋಗಂತ ಕಳ್ಸಿದ್ನಲ್ಲ, ಎಲ್ಲ ಚಪ್ಪಣ್ಣ.
ಇಲ್ಲ, ಗಿಡದಲ್ಲ ಯಾರೋ ಕಿತ್ತಾಕ್ಬಿಟ್ಟವ್ರೆ.
ಬಾಗಿಲು ಮೆಂಡೋಗುವ, ಏನೇನು ಎತ್ಕೊಂಬಂದತ್ತ?
ಯಾರನ್ನ ಬಂದಿದ್ರಾ ನಮ್ಮ ಅಣ್ಣರು ನಮ್ಮ ಅತ್ತಿಗೆರು?
ಇಲ್ಲಪ್ಪ, ಅವ್ರು ತೋಟದ ಮನೆಗೆ ಅವರೇ ಮಿಷಿನ್ ಶೆಡ್ಡಾಗ. ಅವತ್ತು ಬಂದಿದ್ರಷ್ಟೇ, ನೀವು ಹಿಂಗೆ ಟೂರ್ ಹೋಗಿದ್ದೀರಿ ಅಂತ ಹೇಳಿದ್ನೆ, ಆವತ್ತೇ ಹೊರ್ಟೋದ್ರು ಅವ್ರು ಅಲ್ಕ.
ಬೀಗ ಕೇಳಿದ್ರಾ?
ಹ್ಞೂ, ಕೇಳಿದ್ರು. ನಾನು ಕೈ ಕೊಟ್ಟಿಲ್ಲ ಅಂತ ಹೇಳಿದ್ನಿ. ನೀವು ಹಂಗೆ ಹೇಳು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಕೊಟ್ಟಿಲ್ಲ ಅಂತ ಹೇಳಿದ್ನಿ.
ಓ ಸರಿ, ಎಂಥ ಕೆಲಸ ಆಗೋಯ್ತು ನೋಡು. ನಾವು ಹೋಗೋವಾಗ ನಾವನ್ನ ಎತ್ಕೊಂಡು ಹೋಗ್ಬೇಕಾಗಿತ್ತು ಬೀಗನ.
ಓ, ಯಾಪ ರಾಜಬಾ?
ಇವನ್ಯಾಕೆ ಬರ್ತಾವನ?
ಯಾಪ ಟೂರ್ ಹೋಗಿದೆ ಅಂತೆ? ಹಾ.
ಟೂರಲ್ಲ, ಸ್ಟೂರು.
ಯಾವುದೋ ಒಂದು ತೂರ ತೂರ ಯಾವುದೋ ಒಂದು ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಯ್ತೇನಪ್ಪ? ಯಾ ಪ್ರಸಾದ ಸ್ಕೂಲ್ ದಿನ ಅಂತ ಬನ್ನಪ್ಪ ಅಷ್ಟೇ.
ಪ್ರಸಾದನೂ ಇಲ್ಲ, ಯಾವುದೂ ಇಲ್ಲ.
ಅಯ್ಯ, ಏನದು ಸಲ ಕೆತ್ಕೊಂಬಂತ ಮಿಂಡಿತೀರಾ? ಇಲ್ಲಿ ನಿಂತ್ಕೊಂಡು ಅಂತಡಿ ಮಕ ಇಷ್ಟಪ್ಪ ಇಟ್ಕೊಂಡು ಯಾವ ಮನಸ್ಸು? ಅಯ್ಯೋ, ನಮ್ಮ ಅಪ್ಪನ ಕೈಕ ಮನೆ ಬೀಗ ಕೊಟ್ಬಿಟ್ಟು ಹೋಗಿದ್ರಿ, ಬೀಗ ಎಲ್ಲ ಕಲ್ದಾಕೊಂಬಿಟ್ಟವನೆ. ವಾ, ನೀವು ಅಪ್ಪನ ಬರಕ್ ಅಂದ್ರೆ ನಮ್ಮ ಮಗನ್ ನೋಡು. ಹಾ, ಪೈಲ್ವಾನ್ ಪಾಪಣ್ಣ, ಪೈಲ್ವಾನ್ ಪಾಪಣ್ಣ ಅಲ್ಲ, ಕಡ್ಡಿ ಪಾಪಣ್ಣ. ಯಾಕಪ್ಪ ಕೃಷ್ಣಪ್ಪ ಹಂಗಂತ ಇದೆಯಾ? ನಮ್ಮ ಅಪ್ಪನೇನ್ ಮಾಡಿದ್ನ? ಕಾಮಾಗ್ನಮ್ಮನ ಅವತ್ತು ಬೀಗ ಹೇಳಿದ್ರೆ ಇಲ್ಲ ಇಲ್ಲ ನಾವೇನು ಕೊಟ್ಟಿಲ್ಲ ಅಂತ ಹೇಳ್ತಾನೆ ಮಳ್ಳಾನು. ಇವಾಗ ನೋಡು.
ಓ, ನಮ್ಮನೆ ಸುದ್ದಿ ನಿಂಗೆ ಯಾಕ? ಹಾಂ, ನಡಿ ಇಲ್ಲಿಂದ.
ಅದೇತ?
ಏನ ಎತ್ಕೊಂಬತ್ತೀನಿ ಸಲಕ ಏನೇನ.
ವಾ, ಬಾಗಿಲು ಮೆಂಡಕ. ಹ್ಞೂ, ಬಾಗಿಲು ಮೆಂಡಕ. ಹಳೆಗಾಲದ ಬಾಗಿಲಲ್ಲಮ್ಮ, ನಿನ್ನ ಒಳಕ್ ಹೋಗ್ಬೇಡ. ಅದು ಸರಿ, ಅದು ಸರಿ, ಹೋಗ್ಬೇಕು ಹೋಗ್ಬೇಕು ಒಳಕ ಹೋಗಿಲ್ಲ ಆಗದ. ಅದೇ ಬೇಗ ಕಾಮಾಕ್ಷಮ್ಮಂಗ ನಿಮ್ಮ ಬಾವಂಗ ಕೊಟ್ಟಿದ್ರೆ ಮನೆಗೆ ಇರ್ತಾ ಇದ್ರಲ್ಲ ಪಾಪ ಅವ್ರುನ. ಹಾ, ಯಾ ಇರೋದ ಇಲ್ದಿರೋ ಬೇಸ್ಕೊಂಡ ಬೀಗ ಎತ್ಕೊಂಡು ಹೊರಬಿಟ್ರೆ ನೀವು ಹೆಂಗೆ?
ಓ, ನಿಂಗೆ ಯಾಕೆ? ನೀನು ಹೋಗಪ್ಪ. ಯಾಕಪ್ಪ ನೀನು ಸುಮ್ಮನೆ ಇಲ್ಲಿ ಬಂದು ತರ್ತಿಂತ ಇದೆಯಾ?
ನಾನು ನಿಂತಾಡ್ತೀನಿ ರಜಾ.
ಈ ಬಾಗ್ಲು ಇವಾಗಿನ ಕಾಲದಾಗಿಂದ ಇದು, ಇವಾಗಿನ ಕಾಲದಾಗಿಂದ ಬಲು ಗಟ್ಟಿ ಬಾಗ್ಲು ಇದು, ಗಟ್ಟಿ ಬಾಗ್ಲು.
ಯಾವನವನು ನಮ್ಮನೆ ಬಾಗಿಲು ಮಿಡ್ತಾ ಇರೋನು? ಯಾವನವನು? ಇದಾಗ ಕಾಮಾಕ್ಷಕ್ಕ ಹಿಂಗಂತ ಇದೆಯಾ? ಲೈ ಬಾರಾಯ್ತಾ ಬಾಯ್ತಾ, ಬಾಗ್ಲಾಕ ಮಿಡ್ತಾ ಇರೋದು ನೀನು?
ಬೀಗ ಇಲ್ಲ ಅತ್ತಿಗೆ, ಅದಕ್ಕೆ ಬಾಗಿಲು ಮಿಡ್ತಾ ಇದ್ದೀನಿ.
ಬೀಗ ಇಲ್ಲ ಅಂತಂದ್ರೆ ಅದಕ್ಕೆ ಬಾಗಿಲು ಮಿಡ್ಬಿಟ್ರೆ ನೀನು? ಬಾಗಿಲು ಮಿಡ್ಬೇಡ, ಈಚೆಗೆ ಬಿದ್ದಿರಿ. ಅಯ್ಯೋ, ಈಚೆಗೆ ಯಾಕೆ ಇರೋಣ ನಾವು ಮನೆ ಇಟ್ಕೊಂಡು? ಮೂರ್ ದಿವಸದಿಂದ ನಾವು ಮನೆಗಿಂದ ಈಚೆಗೆ ಬಿದ್ದಿಲ್ಲ. ಹಾ, ದೊಡ್ಡ ಮನಸ್ಸಿ ಪಾಪ ಟೂರ್ ಹೋಗಿದ್ದೆ ಅಂತ ಟೂರು ಮನೆ ಬೀಗ ಕೊಡ್ತೀರಾ ಹೋಗಿದ್ಯಾ? ಅಲ್ಲ, ಬೆಳಗ್ಗೆ ನಾವು ಇಬ್ರು ತೋಟದಕ್ಕೆ ಹೋಗಿದ್ವು, ನಿನ್ ಕಣ್ಣಿಗೆ ಕಾಣಿಸದೆ?
ಬೀಗ ಕೊಡದಿರ ನೀನು ಟೂರ್ ಹೋಗಿದೆ ಅಂದ್ರೆ ಬೇಕಾಗೆ ಮಾಡಿರುತ್ತಲ್ಲ ನೀನು ಈ ಬುದ್ಧಿ? ಹಾ, ಏ ಮೆಂಡು ಬೇಡ ಬಾಕ್ಲು, ಅದು ನಮ್ಮ ಅತ್ತೆ ನಮ್ಮ ಮಾವನ ಕಾಲದಾಗಿಂದ ಇರೋ ಬಾಕ್ಲು. ಮೆಂಡಿದಿ ಅಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇನಾ.
ಅಯ್ಯೋ, ಇದೊಳ್ಳೆ ಚೆನ್ನಾಗಿದಲ್ಲ, ಅದಕ್ಕೆ ಬೀಗ ಕಲ್ದೋಗದೆ ಇನ್ನು ಮೆಂಡು ಒಳಗೆ ಹೋಗ್ಬೇಕಷ್ಟೇ ನಾವು.
ಏನಕ್ಕ ಏನಕ್ಕ ಒಳಕೋಗೋದು ನೀನು? ಬಾರ ಈಚೆಗೆ. ಅದು ನನ್ನ ಗಂಡ ಹತ್ರ ಇರೋದು, ನಿನ್ನ ಹತ್ರಗೆಲ್ಲ ಇರೋದು. ಬಾಕ್ಲಾಗನ ಹೊಡೆದಿದ್ದೆ ಅಂದ್ರೆ ನಿಂಗೆ ಚೆನ್ನಾಗಿರ ನೋಡು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಏನಕ್ಕೆ ಇದು? ಏನೋ ಹೊಸ ಹೊಸ್ಕ ಮಾತಾಡ್ತಾ ಇದೆಯಾ? ಹಾಂ, ನಿಮ್ಮ ಯಜಮಾನ್ಗೆ ಎಷ್ಟು ಹಾಕೋದು ನಂಗೂ ಅಷ್ಟೇ ಹಾಕದೆ.
ನಾನು ನಿಂಗೆ ಹಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ನಿಮ್ಮ ಅಪ್ಪನ ಹೆಸರಿಂದ ನಿಮ್ಮ ಅಣ್ಣ ಹೆಸರು ಬಂದಿರೋದು. ಅದು ನಿಮ್ಮ ಅಣ್ಣ ಭಾಗ ಇಕ್ಕೋವರೆಗೂ ನಿನ್ಗೆ ಬರಲ್ಲ. ಅದಕ್ಕೆ ಈ ಮನೆ ಮೇಲೆ ನಿಂಗೆ ಯಾವುದೇ ಹಕ್ಕಿಲ್ಲ. ಸುಮ್ಮನೆ ಈ ಕಡೆಗೆ ಬಂದ್ಬಿಡು, ಬಾಕ್ಲು ಮೆಂಡಬೇಡ ನೀನು. ಬೇಕಾಗಿ ಎಷ್ಟು ಕುಚ್ಚೆಷ್ಟಿಗೆ ಮಾಡಿದ್ರಿ ಎಲ್ರು ಗಣ್ಣವ್ರಿಬ್ರು. ಹಾ, ಮನೆಗಿಟ್ಕೊಂಡು ನೋಡಿ ಮನೆ ಬೀಗ ಹಾಕೊಂಡು ಟೂರ್ ಹೋಗಿದ್ರಲ್ಲ, ಇನ್ನೆಷ್ಟು ಇರಬೇಕು ನಿಮ್ಮ ಮನ್ಸುಗಳಾಗ? ಹಾ, ನಿಮ್ಕ ನಾವು ಈ ಮನೆಗಿರಕ್ಕೆ ಜಾಗ ಕೊಡ್ಬೇಕಾ? ನೀವು ಇರೋದ್ ಬೇಡ, ನಾವು ಇರೋದ್ ಬೇಡ. ನಿಮ್ಗಿಷ್ಟ ಬಂದಿತ್ತಾವ ನೀವಿರ್ರಿ, ನಮ್ಗಿಷ್ಟ ಬಂದಿತ್ತಾವ ನಾವಿರ್ತೀರಿ. ಇಟ್ಬಿಟ್ಟು ಈ ಮನೆಗೆ ಯಾರುನು ಆ ಬೀಗ ಹಾಕಿರೋ ಬೀಗ ಹಂಗೆ ಇರ್ಬೇಕು.
ಈ ಮಾತು ನಮ್ಮ ಅಣ್ಣ ಹೇಳಿ, ನಮ್ಮ ಅಣ್ಣ ಹೇಳಿದ್ರೆ ನಾನು ಇಲ್ಲಿಂದ ಹೋಗ್ತೀನಿ. ನಮ್ಮ ಅಣ್ಣ ಬಂದು ಹೇಳಿ. ಏ ಮೋಸ್ಕಾರ ನನ್ನ ಮಗನೇ, ಇಲ್ಲೇ ಇದ್ದೀನೋ, ಇಲ್ಲೇ ಇದ್ದೀನಿ, ನಾನೇ ಹೇಳ್ತಾ ಇದ್ದೀನಿ, ಜಾಗ ಖಾಲಿ ಮಾಡಬೇಕು, ನಮ್ಮ ಮನೆಗೆ ಇಟ್ಕೊಳ್ತೀನಿ ಮೇಲೆ. ಚಿಕ್ಕ ವಯಸ್ಸಿಗೆ ಅಪ್ಪನ ಅಮ್ಮನ್ನ ತಿನ್ಕೊಂಡು ಇನ್ನು ಯಾರು ದಿಕ್ಕು ಅಂತ ಈ ಎದೆ ಮೇಲೆ ಹಾಕೊಂಡು ಸಾಕಿ ದೊಡ್ಡದು ಮಾಡ್ತೀನಿ. ಇವತ್ತು ನನಗೆ ಮೂರು ಕಾಸು ಬೆಲೆ ಇದ್ದಂಗೆ ಮಾಡ್ತೀಯ ನೀನು. ನಾವಿಬ್ಬರು ತೋಟದ ಹತ್ರಕ್ಕೆ ಹೋಗಿ ಬರೋ ಪಟ್ಟಿಗೆ ಬೀಗ ಹಾಕೊಂಡು ಟೂರ್ ಹತ್ತೀರ? ಟೂರು ಬೇಕಾಗೆ ಮಾಡಿರುತ್ತಾನೆ ನೀವು. ಮನೆ ಬೀಗ ಯಾಕೆ ಹೊಡಿತೀಯ ನೀನು? ಹೊಡಿಬೇಡ ಮನೆ ಬೀಗ, ಅದು ನಮ್ಮ ಅಪ್ಪನು ನಮ್ಮ ಅಮ್ಮನ ಕಾಲದಾಗಿಂದ ಇರೋ ಬಾಗ್ಲದು. ಹೊಡೆದಿದ್ದೀ ಅಂದರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಈಗಳ ಚೆನ್ನಾಗಿ ತಲೆ ಸೌರಳ ಅದಕ್ಕೆ. ಹಾಂ, ನನ್ನ ಹೆಂಡತಿ ಮಕ್ಕಳನ್ನ ದೂರ ಮಾಡ್ಕೊಂಡು ನನ್ನ ತಮ್ಮನು ನನ್ನ ತಮ್ಮನು ಅಂತ ಅಂದ್ಬಿಟ್ಟು ನಿನ್ನ ಪರನೇ ಇದ್ದೆ. ಇವತ್ತು ನೀನೇನು ಕೊಟ್ಟೆ ನನಗೆ ಬೋಮನ? ಹಾಂ, ಏನೋ ಕೊಟ್ಟೆ? ನನ್ನ ಹೆಂಡ್ರು ಹೊಟ್ಟೆ ಹುಟ್ಟಿದ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬಿಟ್ಬಿಟ್ಟು ನನ್ನ ಹಿಂದೆ ಬಂದವಳೆ, ಅವಳಿಗೆ ಇನ್ನು ಮೋಸ ಮಾಡಲ್ಲ ನಾನು. ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅವಳ್ಕ, ಇನ್ಯಾವತ್ತೂ ನಿನ್ನ ನಂಬಲ್ಲ ನಾನು. ಎಲ್ಲಾರನ್ನೂ ಬಿಟ್ಟು ನನ್ನನ್ನೇ ನಂಬ್ಕೊಂಡು ಬಂದು ಅವಳು ಕಿಸಿ ದಿವಸದಿಂದ ಕೊಟ್ಟಿರೋ ನೋವೇ ಸಾಕು, ಇನ್ಮೇಲಾದ್ರೂ ನೆಮ್ಮದಿ ಆಗಿರ್ಲಿ ಅವಳು. ನಾವು ನನಗೆ ಇವಾಗ ಮನೆ ನಾನು ಎಲ್ಲಿರ್ಬೇಕಣ್ಣ? ಅವತ್ತು ಮನೆ ಬೀಗ ಹಾಕೊಂಡು ಹೋಗಿ ನೀವೇನು ಆಲೋಚನೆ ಮಾಡಿದ್ರಿ ನಮ್ಮಿಬ್ಬರ ಬಗ್ಗೆ? ಏನು ಆಲೋಚನೆ ಮಾಡಿದ್ರಿ? ನಾವೆಲ್ಲಿರ್ಬೇಕಾಗಿತ್ತು? ನಿಮಗೆ ಮಗನ ಮನೆ ಅದಲ್ಲ, ಮಗನ ಮನೆಗೆ ನಾವ್ಯಾಕೆ ಇರೋಣ? ಅಳಿನ್ಕಂತ ಮಾವನ್ ಕೊಟ್ಟಿರೋ ಮನೆ ಅದು, ನಾವ್ಯಾಕೆ ಹೋಗಿರೋಣ? ಹಾಂ, ಏನಷ್ಟು ಮಾತ್ರ ಜ್ಞಾನ ಇಲ್ಲ ನಿಂಕ ನಿಂಕ ನೀನು ನಿಂತಿಕ. ಲೇ ಮಾವ ಹಾಳಾದೋನೆ, ಬೀಗ ಎಲ್ಲೋ ಎಲ್ಲಿ ಬೀಗ?
ಅಯ್ಯ ನೀನು ಮುಂಡ ಮಸ್ತು ಹೇಳದ್ನಲ್ಲೋ ಬೀಗ ಕಳ್ದೋಯ್ತು ಅಂತ.
ಹೌದಾ? ಇವಾಗ ಇಲ್ಲೇ ನಿಮ್ಮ ಬಂಡವಾಳ ಎಲ್ಲ ಈಚೆಗೆ ಬರ್ತದೆ. ಬೀಗ ನಿಮ್ಮ ಮಾವನ ಕೈಲಿ ಕೊಟ್ಬಿಟ್ಟು ಆ ಅಪ್ಪನಿಗೆ ನಮ್ಗೆ ಬೀಗ ಇಲ್ಲ ಅಂತ ಹೇಳ್ಸಿದ್ಯಲ್ಲ ಆ ಅಪ್ಪನ ಬಾಯಾಗ, ಇನ್ನೆಷ್ಟು ಮಾತ್ರ ಇಡ್ಬೇಡ ನಿನ್ನ ಎದೆಯೊಳಗೆ ಜ್ಯೋತಿಯ. ಥೂ ನೀನು ಬೇಡ, ಯಾಕೆ ಸುಮ್ಮನೆ? ಹೇಗಮ್ಮ ಬಾ ಹೋಗೋಣ, ಬಾ ಹೋಗೋಣ. ನೋಡ, ನಾನು ಇವಾಗ ಹೇಳ್ತಾ ಇದ್ದೀನಿ, ಮನೆ ಬಾಗ್ಲೆ ಏನೋ ಹೊಡೆದಿದ್ದಿ ಅಂದರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಏಕಮ್ಮ ಬಾ, ಏನು ಅವ್ರ ಮಕ್ಕ ನೋಡ್ಕೊಂಡು ನಿಂತ್ಕೊಂತೀಯ, ಹೊಲ್ಸ್ ಮುಂದೆವು.
ಹ್ಞೂನಪ್ಪ, ಮನೆ ಬೀಗ ಒದ್ದಿದೆ ಅಂದ್ರೆ ನಿನ್ಗೆ ಮೇಲೆ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ.
ಲೈ ನಡಿಯಾ, ಎಲ್ಲ ಇದು ನಿಂದೆ ಕಿತಾಪತಿ ಅಂತ ನಂಗೆ ಚೆನ್ನಾಗಿ ಕೇಳತ್ ನಡಿ.
ತಾನೆ ಈಗ ಮುದ್ಕೊಂಡಿರೋ.
ಎಂದು ನಮ್ಮ ಮನೆ ಹತ್ರಕ್ಕೆ ಬರ್ದಿದ್ದೋನೋ, ಇವಾಗ ಬಂದಿದ್ಯಾ ಅಂತಂದ್ರೆ ಇದು ನಿಂದೆ ಕಿತಾಪತಿ.
ನಂದೆ ಕಿತಾಪತಿ. ಏನಿವಾಗ ಏನಿವಾಗ?
ಥೂ ನಿಮ್ಮ ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ, ಏನು ಕೆಲಸ ಮಾಡ್ತೀರ? ಮಳು ತಿನ್ನೋ ಕೆಲಸ ಎತ್ಕ ಬೇಗ ನಡಿ. ಮುಂದುವರಿಯುವುದು.